ಏನ್ ಮಾಡಿದ್ರು ರೈತನ ಮಾಲಿಕ್ ಬೆಲೆನ ಇಲ್ಲ ಅಂತ ಹೇಳಿ ಬಾಲ್ವಾಡಿ ಹುಡುಗರು ಸಹಿತ ಹೇಳೋಂಗಾಗೈತಿಲ್ರಿ. ಯಾರು ಕಟ್ಬೇಕ್ರಿ ರೈತನ ಮಾಲಿಕ್ ಬೆಲೆನ? ರೈತ ಕಟ್ಬೇಕು, ಖರೀದಿ ಮಾಡೋನು ಏನ್ ಸರ್ಕಾರನೋ? ಮನ್ಯಾನ್ ಗೊಬ್ಬರ ಬೀಜ ಎಲ್ಲ ಹೊರಗೆ ಕಳಿಸಿ ಮೈತುಂಬ ಸಾಲ ಮಾಡಿ ರೊಕ್ಕ ಕೊಟ್ಟು ಅದನ್ನೆಲ್ಲ ತಂದು ಹೊಳ್ಳಿ ಹೊಲಕ್ಕೆ ಹಾಕಿ ಸಾಲ ಮಾಡ್ಕೊಂಡು ಕುಂತಿರೋ ರೈತನ ಕತಿ ಒಂದ್ ಕಡೆ ಆದ್ರ, ಕೋಟಿಗಟ್ಲೆ ರೊಕ್ಕ ಹಾಕಿ ಮನಿ ಕಟ್ಟೇವಿ, ಅದೇ ಮನಿ ಮುಂದೆ ಬಂದ್ ರೈತನ ಮಾಲಿಗೆ ಎಂಟಣೆ ಬಿಡಪ ಅನ್ನು ನಾವು. ಇದ್ರ ನಡು ತೊಟ್ಲಾನು ತೂಗ್ಬೇಕು, ಕೂಸಿನೂ ಚೂಟಿರ್ಬೇಕು ಅಂತ ಹೇಳಿ ಸರ್ಕಾರ. ಇಷ್ಟೆಲ್ಲ ಆದ್ಮೇಲೂ ದನ ಇಲ್ದ ಹಾಲು, ಕಾಳು ಇಲ್ದ ಹಿಟ್ಟು, ಗಾಣ ಇಲ್ದ ಎಣ್ಣೆ ಮಾಡೋರ್ಗು ಏನು ಕಮ್ಮಿ ಇಲ್ರಿ. ಹಿಂಗಾಗ್ಯೂನು ಎಷ್ಟೋ ಮಂದಿ ಏ ನಾಲ್ಕು ದುಡ್ಡು ಹೋದ್ರು ಚಿಂತಿಲ್ಲಪ್ಪ, ಚಲೋದ ತಗೊಳ್ಳೋಣ ಅಂತೇಳಿ ಗುದ್ದಾಡ್ತಿರ್ತಾರ. ಆದ್ರೆ ಅದ್ರ ನಡುನು ಈ ಮಧ್ಯವರ್ತಿಗಳ್ದ ಭಾಳ ಹಾವಳಿ ಆಗ್ತೈತಿ, ಎಲ್ಲ ದಲಾಲ್ರಿಗೆ ಹೋಗ್ತೈತೆ ಅನ್ನೋ ಕಂಪ್ಲೇಂಟು ಕಮ್ಮಿ ಇಲ್ಲ. ನಾನು ಕೇಳೇ ಕೇಳೇನ್ರಿ ಸಣ್ಣವಿದ್ದಾಗಿಂದ ಈ ಮಧ್ಯವರ್ತಿಗಳ ಹಾವಳಿ ಕಮ್ಮಿ ಮಾಡ್ಬೇಕು, ದಲಾಲ್ರನ್ನ ತೆಗೆದು ಹಾಕ್ಬೇಕು ಅಂತ ಹೇಳಿ. ಹಂಗ ಆಗೇತನ್ರಿ? ಆಗಾಗ ಸಾಧ್ಯರೇ ಐತಾ? ಯಾಕೆ ಆಗಿಲ್ರಿಪ್ಪ? ಅದೇನೋ ಹೇಳ್ತಾರಲ್ರಿ ಇಂಗ್ಲೀಷ್ನಾಗ, we don't need middle man ಅನ್ನೋಂಗಲ್ಲ, we need sensible middle man ಅಂತ. ಅಂದ್ರ ಈ ದಲಾಲ್ಗಳನ್ನ ಮನುಷ್ಯರನ್ನ ಮಾಡ್ಬೇಕಾಗ್ಯದ ಹೊರತು ದಲಾಲ್ರನ್ನ ತೆಗೆದು ಹಾಕೋದಲ್ಲ. ಆ ಸೆನ್ಸಿಬಲ್ ಮಿಡಲ್ ಮನ್ ನೀವೇ ಯಾಕೆ ಆಗ್ಬಾರ್ದು?